ಏ ಅಮ್ಮಯ್ಯ, ಕುಡಿಯಕ್ ಒಂದ್ ದಿವ್ಸ ನೀರ್ ತಗೊಂಬಾರೆ. ಯಪ್ಪ ಶಿವನೇ, ಸಾಕ್ ಸಾಕಾಗೋತು ಹೊಲಕ್ ಹೋಗ್ ಬಂದು. ಹ್ಞೂ ಗುಂಡು, ನನ್ಗೂನು ಸುಸ್ತಾಗೋತು.
ನೀವಿಬ್ರು ಅಕ್ಕ ತಂಗಿ ದಪ್ಪಗಿದ್ದೀರಲ್ಲ, ಅದಕ್ಕೆ ಸುಸ್ತಾಗಿದ್ ನಿಮಗೆ. ಒಂದೀಟ್ ಇಬ್ರು ಸಣ್ಣಕಾಗ್ರಿ, ಆಮೇಲೆ ನಿಮ್ಗೆ ಎಲ್ಲೋದ್ರೂ ಸುಸ್ತಾಗಲ್ಲ.
ಏಯ್ ಹೋಗ್ಲಾ ಆಸಕ್ಕೆ, ಸಣ್ಣ ಕಡ್ಲಿ ನನ್ ಮಗನೇ. ಆ ನಮ್ಗೆ ದಪ್ಪಗಿದ್ದೀರ ಅಂತ ಹೇಳ್ತಾನೆ.
ಹ್ಞೂ ಮತ್ತೆ ನೀವಿಬ್ರು ನೋಡು, ಅಯ್ಯಯ್ಯಪ್ಪ ಸುಸ್ತಾಗೋತು ಅಂತ ಬಂದ್ ಕೂತ್ಕೊಂಡಿರ. ನಮ್ಗೆ ಒಂದ್ ಈಟನು ಸುಸ್ತಾಗಿಲ್ಲಪ್ಪ. ನಾವ್ ಆಟ ಎಲ್ಲ ಅಡ್ಡಾಡ್ಕೊಂಡು ಆಟ ಆಡ್ಕೊಂಡ್ ಬಂದ್ವಿ. ನೀವಿಬ್ರು ನೋಡಿ ಹೆಂಗ್ ಕೂತ್ಕೊಂಡಿರ ಸುಸ್ತಾತು ಅಂತ ಹೇಳಿ, ಅದಕ್ಕೆ ಹೇಳಿದ್ನಪ್ಪ.
ಏಯ್ ಸಣ್ಣ ಹುಡುಗರಿಗೂ ನಮಗೂ ಒಂದೇ ಅನ್ಲ? ಏನ್ ವಯಸ್ಸಾದ ಮುದುಕರುಗಳೇನು ನಿನಗೆ ಹೊಲದಿಂದ ಬಂದ್ಮೇಲೆ ಜಿಂಗ ಚಕ ಜಿಂಗ ಚಕ ಅಂತ ಏನ್ ಕುಣಿಬೇಕೇನು?
ಮತ್ತೆ ಜಿಂಗ ಚಕ್ಕ ಜಿಂಗ ಚಕ್ಕ ಅಂತ ಕುಣಿದ್ರೇನೆ ಮತ್ತೆ ನೀವು ಸ್ಟ್ರಾಂಗ್ ಆಗಿದ್ದೀರಿ ಅಂತ ಗೊತ್ತಾಗೋದು. ನೀವ್ ಹಿಂಗ ಬಂದ ತಕ್ಷಣ ಉಸ್ ಬಸ್ ಅಪ್ಪ ಸುಸ್ತಾತು ಅಂದ್ರೆ ಮತ್ತೆ ನೀವೇನ್ ಸ್ಟ್ರಾಂಗ್ ಆಗಿದ್ದೀರಿ ಅಂತ ಗೊತ್ತಾಕತ್ತೆ.
ನೀನ್ ಗಟ್ಟಿಯಾಗಿರಪ್ಪ ಯಜಮಾನ, ನಮ್ದೆಲ್ಲ ಆಳೈತೆ ಬಾಳೈತೆ, ಸಾಕಾಗ್ ಹೋಗಿದೀವಿ ನಾವೆಲ್ಲ. ಈ ಮನೆಗೆ ಬದುಕ್ ಮಾಡಿ ದುಡ್ದು ದುಡ್ದು ಸಾಕಾಗಿದೀವಿ ಕಣಪ್ಪ. ಹಣ್ಣಾಗೈತಲ್ಲ, ವಯಸ್ಸಾತು. ಕಾಡ್ ಬಾ ಅಂತತೆ, ನಾಡ್ ಹೋಗು ಅಂತತೆ, ನಮ್ದು ಇನ್ನೇನೈತೆ ಹೇಳು. ನಾವ್ ಹಿಂಗೆ ಉಸ್ ಬಸ್ ಅಂತ ಅನ್ನೋದೇ ವಯಸ್ಸಾದ್ಮೇಲೆ ಇನ್ನೇನೈತಪ್ಪ. ನೀನು ಗಟ್ಟಿಯಾಗಿದೆಯಲ್ಲಪ್ಪ, ನೀನ್ ಗಟ್ಟಿಯಾಗಿರಿ ಯಜಮಾನ.
ನಿನಗೆಲ್ಲ ವಯಸ್ಸಾಗೈತೆ ಜಿ, ಇನ್ನ ಹುಡುಗಿಯಾಡ್ದಂಗ ಆಡ್ತೀಯಾ? ಹಂಗೆ ಜೋರ್ ಬಾಯಿ ಮಾಡೋದೇನು, ಎಲ್ಲಾರನ್ನು ದಬಾಯಿಸೋದೇನು, ನಿನಗ್ ವಯಸ್ಸಾಗೈತೆ?
ಹಂಗಿಲ್ಲ ಅಂದಿದ್ರೆ ಈ ಲಂಗು ಲಗಾಮು ಇಲ್ದೇ ಇರೋ ಕತ್ಗಳಿಗೆ ದನಗಳಿಗೆ ಮುಗ್ದಾಣ ಹಾಕಿ ಎಳಿಬೇಕಲ್ಲಪ್ಪ, ಎತ್ತೆತ್ತಾಗ ಎಳಿತವೆ. ನಿಮ್ಮಂತವುಗಳನ್ನ ಸಾಕ್ಬೇಕಲ್ಲ ನಾವು, ಅದಕ್ಕೆ ಹಿಂಗೆ ಹಾರಾಡ್ತೀವಿ ರೇಗಾಡ್ತೀವಿ. ನಾವು ಹಿಂಗ್ ಮುದುರ್ಕೊಂಡ್ ಮೂಲೆ ಕುತ್ಕೊಂಡ್ರೆ ನಿಮ್ಮಂತರು ಸುಮ್ನೆ ಇದ್ದೀರಿ.
ವಾ, ಹಂಗಾರೆ ನಾವು ಮನೆಗಿರೋರೆಲ್ಲ ಕತ್ತೆಗಳು ದನಗಳ? ಹಂಗಾರೆ ನೀನು ಅವುಗಳನ್ನೆಲ್ಲ ನೋಡ್ಕೊಂತ ಇರೋ, ಮತ್ತೆ ಸಾರಥಿನ?
ಏ ಹೋಗ್ತಿಲ್ಲ ಹೊರಕೇನ್ ತಗೋದಾಳ್ ಬಿಗಿಲ. ಓ ಈಗ ತಾನಿನ ಸಾಕಾಗ್ ಬಂದ್ ಹಿಂಗ್ ಕುತ್ಕೊಂಡ್ರೆ ಮಾತಾಡಕ್ ಬಿಡು, ಸುಮ್ ಮಾತಾಡ್ತಾನೆ ಇರ್ತಾನೆ ತಲೆಗ್ ಬಂದದ. ಹೋಗ್ಲಾ ಅತ್ತಗೆ.
ನಾನೇನ್ ಹೇಳಿದ್ನಜ್ಜಿ, ನೀನ್ ಏನ್ ಹೇಳ್ದೆ ಅದಕ್ಕೆ ಉತ್ತರ ಕೊಟ್ಟೆ ಆಟೆಯ.
ಅಲ್ಲಿ ಹೊಲ್ದಾಗೆ ಕಿವುಡ್ ತಿಮ್ಮಿ ಹತ್ರ ತಲೆನೋವು ಬಂತು ಮಾತಾಡಿ, ಈಗ ಮನೆಗ್ ಬಂದ್ರೆ ನಿಂದು ಈ ಲೆಕ್ಕ ಬುಕ್ ತಲೆ ಬುಡ ಇಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ಕೊಂಡ್ ಕುತ್ಕೋಬೇಕು ನಾನು. ಏ ಹೋಗ್ಲಾ, ಓದ್ ಕೇಳದ್ ಬರ್ಕಳದ್ ಮಾಡ್, ಹೋಗ್ಲಾ ಹೋಗ್ಲಾ.
ಇರು, ಈಗ ತಾನೇ ಬಂದಿನ ಹೊಲದಿಂದ, ಸ್ವಲ್ಪ ಸುಸ್ತಾಗೈತೆ, ಉಂಡ್ ಬಿಟ್ಟು ಆಮೇಲೆ ಓದ್ಕೊಂತೀನಿ.
ಹೋಗ್ ಹೋಗು. ಇದ್ಯಾಕೆ ರಂಗು ಅಲ್ಕಿಸ್ಕೊಂಡ್ ಕುತ್ಕೊಂಡಿಯಾ? ನಿಮ್ಮಿಬ್ಳು ಅಜ್ಜಿ ಮೊಮ್ಮಗನ್ ಜಗಳ ನೋಡ್ಕೊಂಡು ನಗು ಬಂತು, ಅದಕ್ಕೆ ನಗ್ತಾ ಕೂತಿದ್ದೆ. ಹ್ಞೂ ಮತ್ತೆ ಈ ಅಜ್ಜಿ ಮೊಮ್ಮಗಂದು ಯಾವಾಗ್ಲೂ ಇದ್ದಿದ್ದೆ ಈ ಬೊಂಡು. ಇದೇನು ನೋಡೋರಿಗೆ ಇವ್ರೇನ್ ಹಿಂಗ್ ಕಿತ್ತಾಡ್ತಾರೆ ಅಂತ ನಗು ಬರ್ತತಿ.
ಏನೋ ಅಜ್ಜಿ ಮೊಮ್ಮಗನ್ ಜಗಳ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಅದೇ ತಗೊಳ್ರಿ.
ಇದೇನೆ ನೀರ್ ಕೇಳಿ ಯೋಟತ್ತಾತು? ಆ ನೀರ್ ಕೊಡೋದ್ ಬಿಟ್ಟು ಏನ್ ಮಾಡ್ತಿದ್ ಒಳಗೆ?
ಅಯ್ಯ, ನೀರೇನ್ ಕೊಡೋದು, ಬಿಸ್ಲಾಗಿಂದ ಬಂದರೆ ಸುಸ್ತಾಗಿರ್ತಾರೆ ಅಂತ ಹೇಳಿ ನಿಂಬೆಹಣ್ಣಿನ ಶರಬತ್ ಮಾಡ್ತಿದ್ದೆ. ಅದಕ್ಕೆ ತರದು ಒತ್ತಾತು. ತಗ ತಗ ನೀರ್ ಕುಡಿಯಂತೆ, ಶರಬತ್ ಕುಡಿ, ತಣ್ಣಗೈತಿ. ಅಮ್ಮ ನನಗೆ ಕೊಡಮ್ಮ ಮೊದ್ಲು, ನನಗೆ ತುಂಬಾ ಸುಸ್ತಾಗೈತಿ.
ಹ್ಞೂ, ಕೊಡವನಿಗೆ, ತುಂಬಾ ಸುಸ್ತಾಗಿದ್ದಾನೆ. ಈಗ ತಾನೇ ನಾವು ಸುಸ್ತಾಗೈತಪ್ಪ ಅಂತ ಕುತ್ಕೊಂಡದ್ಕೆ ಅಯ್ಯಯ್ಯೋ ವಯಸ್ಸಾಗೈತ್ ನಿಮಗೆ, ದಪ್ಪ ಇದ್ದೀರಾ, ಮುದುಕಿಯರಾಗಿದ್ದೀರಾ, ಅದಕ್ಕೆ ಸುಸ್ತಾಗ್ತೈತ್ ನಿಮಗೆ ಅಂದಾನೆ. ಈಗ ಅವನೇ ಓಡಾಕನೆ ಸುಸ್ತಾಗೈತಿ ಅಂತಂದು ಕುಡಿಯಕ್ ಸರ್ಬತ್ತ.
ಹೌದೆಲ್ಲ ಪಾಪ, ಹಂಗಂದೆ ಅಜ್ಜರಿಗೆ. ಏ ಅಜ್ಜಿಗಂಗ್ ಸುಮ್ನೆ ತಮಾಷೆ ಮಾಡ್ದೆ ಕಣಮ್ಮ. ಇಬ್ರು ಹಂಗೆ ಬಂದು ಸುಸ್ತಾತು ಅಂತ ಕುತ್ಕಂದ್ರಲ್ಲ, ಅದಕ್ಕಂಗ್ ತಮಾಷೆ ಮಾಡ್ದೆ ಆಟೆಯ.
ಹ್ಞೂ ನೋಡು, ಅತ್ತೆರಿಗೆ ಮಾಡ್ದಂಗೆ ಅಜ್ಜರಿಗೂ ತಮಾಷೆ ಮಾಡದ್ ಕಲ್ತ್ಬಿಟ್ಟಾನೆ.
ಕೊಡಮ್ಮ ಕೊಡಮ್ಮ ಬೇಗ. ಯೋ ನಿಧಾನಕ್ಕೆ ತಗೊಳ್ಳ ಚಲ್ಲಿಯಾ. ಪ್ರವೀಣ ಹೋಗ್ಲಾ ನೀನು ಇಸ್ಕ. ತಗೊಳ್ರತಿ, ನೀವಿಬ್ರು ಕುಡೀರಿ. ಈಗ ಸಮಾಧಾನ ಆತು, ಹೊಟ್ಟೆ ತಣ್ಣಗಾತು. ಲೋ ಪ್ರವೀಣ, ಬೇಗ ಕುಡ್ದು ಬಾರು, ಆಟ ಆಡಕ್ ಹೋಗೋಣ.
ಹ್ಞೂ ಸರಿ ಕಣು. ಹ್ಞೂ ನಡಿ ಮಂಜು, ಹೋಗೋಣ.
ಲೇ ಪಾಪ, ಓದ್ ಕೇಳದ್ ಬರ್ಕಳದ್ ಬಿಟ್ಟು ಮತ್ತು ಆಟ ಆಡಕ್ ಹೋಗ್ತೀಯ? ಯಾ, ಆಮೇಲೆ ಓದ್ಕೊಂತೀನಿ ಹೋಗಮ್ಮ.
ಹಾ, ಜ್ಯೂಸ್ ಚೆನ್ನಾಗಿತ್ತು ಕಣೆ ಅಮ್ಮ, ಹೊಟ್ಟೆ ತಣ್ಣಗಾತು. ಬಿಸ್ಲಿಗೆ ಬಂದಿದ್ಕು ಅದಕ್ಕೂ. ಹಾ, ನೀನ್ ಮಾಡ್ಕೊಟ್ಟಿದ್ ನಿಂಬೆಹಣ್ಣಿನ ಜ್ಯೂಸು ತುಂಬಾ ಚೆನ್ನಾಗಿತ್ತು.
ಏನತ್ತೆ, ಹೊಲ ತಾಟ ಎಲ್ಲ ನೋಡ್ಕೊಂಬಂದ್ಯಾ, ಹೆಂಗೈತಿ?
ಏ ಎಲ್ಲ ಚೆನ್ನಾಗಿದೆ ಕಣೆ ಅಮ್ಮ, ನಿಮ್ಮ ಹೊಲ ತೋಟ ಎಲ್ಲ ಚೆನ್ನಾಗಿದೆ. ಹಾಗೆ ನಾನು ನಿಮ್ಮ ತೋಟದ ಹತ್ರ ಒಂದು ಹೊಳೆ ಇದೆ ಅಲ್ವಾ, ಅಲ್ಲಿ ಹೋಗಿ ನೀರಲ್ಲಿ ಆಟ ಆಡಿ ಬಂದೆ ಕಣೆ, ತುಂಬಾ ಚೆನ್ನಾಗಿತ್ತು.
ಓ ಹೌದೇನು, ಹೊಳೆ ಹತ್ರನೂ ಹೋಗಿದ್ರೇನು? ಪಾಡತ್ ಬಿಡು.
ಅಯ್ಯೋ ಗುಂಡು ಬೇಡ ಬೇಡ ಅಂದ್ಲು ಕಣೆ, ಆಗ್ಲೂನು ಅವಳ ಮಾತು ಕೇಳ್ದಾಗೆ ನಾನೇ ಹೋಗಿ ನೀಲಿಗೆ ಇಳಿದ್ಬಿಟ್ಟೆ.
ಪಾಡತ್ ಬಿಡತ್ತೆ, ನೀರ್ನಾಗೆ ಆಡಕ್ ಚೆನ್ನಾಗಿರ್ತತಿ. ತಣ್ಣಗಿರ್ತತಿ ನೀರ್ನಾಗೆ. ನನಗೂ ಹಿಂಗೆ ಹೊಲ್ತಾಗ ಹೋದಾಗ ನೀರ್ನ ಹಿಡಿದು ಆಡ್ಬೇಕು ಅಂತ ಆಸೆ. ಆದ್ರೆ ಏನ್ ಮಾಡ್ತದೆ, ಇವತ್ತು ಬ್ಯಾಡ ಬೇಡ ಅಂತ ಬೈತತಿ, ಏನ್ ಸಣ್ಣ ಹುಡುಗಿ ಆಡ್ದಂಗ ಆಡ್ತೀಯ ಅಂತ ಬೈತತಿ ಅಂತಂದು ನಾನು ತೋಟದಾಗ ಹೋದಾಗ ಹೊಳೆ ಹತ್ರ ಹೋಗಕ್ಕಿಲ್ಲ.
ಅಯ್ಯೋ ನಿಮ್ಮತ್ತೆ ನನಗೂನು ಬೈದ್ಲು ಕಣೆ ಅಮ್ಮ, ಆದ್ರೂನು ನಾನು ಆಟ ಆಡ್ದೆ.
ಆಡತ್ ಬಿಡತ್ತೆ.
ಅಯ್ಯೋ ಅದು ಆಟ ಆಡಿದ್ದಂಗೆ ಇರ್ಲಿ. ಇವತ್ತು ಹೊಲದಿಂದ ಮನೆ ಬರೋವಷ್ಟೊತ್ತಿಗೆ ಒಂಥರ ತಲೆ ಕೆಟ್ಟಂಗ ಆಗ್ಬಿಡ್ತು ನೋಡು.
ಯಾಕೆ ಯೋನ ತಂತದ್ದು?
ಅಯ್ಯ ತ್ವಾಟ್ತಾವ ಆಕಿ ಕಿವುಡ್ದಿಮ್ಮಿ ಸಿಕ್ಕಿದ್ಲು ಕಣೆ. ಅಕ್ಕಿ ತ್ವಾಟ್ದಾಗೆ ಕಾಯಿ ಆರ್ಸಕ್ ಬಂದಾಳೆ, ಯಾರು ಇಲ್ಲ ಅಂತ ಹೇಳಿ ಕಾಯಿ ಬಿದ್ದಿರ್ತವೆ ತಗೊಂಡ್ ಹೋಗೋಣ ಅಂತಂದು ಹೇಳಿ. ಅದೇ ಸಮಯಕ್ಕೆ ಎದ್ರು ಸಿಕ್ಲಾ ಗೊತ್ತಲ್ಲ. ನಾವ್ ಹೇಳೋದೊಂದು, ಆಕಿ ಕೇಳಿಸ್ಕೊಳ್ಳೋದೊಂದು. ಅಯ್ಯಯ್ಯೋ, ಆಕಿಗೆ ಹೇಳಿದ್ ಬೇಡ ಆಗೋತಿ, ಇವಳು ಯಾರು ಏನು ಈಕಿ ಹೆಸ್ರು ಏನು ಅಂತ ಹೇಳಕ್ ಹೋದ್ರೆ ಏನೇನೋ ಹೇಳೋದೆ. ತಲೆ ಕೆಟ್ಟಂಗಾಗಿ ಈಕಿ ಹತ್ರ ಮಾತಾಡ್ಕೊಂತ ನಿಂತ್ಕಂದ್ರೆ ಹುಚ್ಚ ಆಸ್ಪತ್ರೆ ಗೀಸ್ಪತ್ರೆ ಸೇರ್ಕೊಂಡೋಗು ಅಂತ ಹೇಳಿ ಸುಮ್ ಬಂದ್ವಿ ನೋಡು.
<laughs> ಹೌದೇನು, ಹಂಗೆಲ್ಲ ಆತೇನು? ಅಯ್ಯೋ ಹೋಗ್ಲಿ ಬಿಡತ್ತೆ. ಸರಿ ಸರಿ, ಕೈ ಕಾಲ್ ಮುಖ ತಕ್ಕೊಂಡು ಊಟ ಮಾಡಿ ಬರ್ರಿ. ಬಿಸಿ ಬಿಸಿ ಮುದ್ದೆ ತೊಟ್ಟಾಕಿದ್ದೀನಿ.
ಸರಿ ಸರಿ ರಂಗು, ಹೋಗೆ ಕೈ ಕಾಲ್ ಮುಖ ತಕ್ಕಂಬ, ಬಿಸಿ ಬಿಸಿ ಮುದ್ದೆ ಮಾಡಿದಾಳಂತ ಉಣ್ಣಂತೆ. ಅಯ್ಯೋ ಬೇಡ ಕಣೆ ಗುಂಡು, ನಂಗೆ ಹೊಟ್ಟೆ ತುಂಬೋಗಿದೆ, ಸಲ್ಬತ್ತೆಲ್ಲ ಕುಡ್ದ್ನಲ್ಲ ಅದಕ್ಕೆ ಹೊಟ್ಟೆ ತುಂಬಿದೆ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀನಿ. ಅಯ್ಯ ಅದೇ ನೀರು, ಅದು ಹೊಟ್ಟೆ ತುಂಬಿಡ್ತತೆ, ಒಂದಿಟ್ಟು ಸರ್ಬತ್ತು ಒಂದು ಲೋಟ. ನಡಿ ನಡಿ, ಬಿಸಿ ಮುದ್ದೆ ಉಣ್ಣು, ಹೊಟ್ಟೆ ತುಂಬ್ತತಿ. ಬೇಡ ಗುಂಡು, ಹೊಟ್ಟೆ ಯಾಕೋ ತುಂಬಿತ್ತಲ್ಲ ಇದೆ, ಆಮೇಲೆ ತಿಂತೀನಿ ಬಿಡು. ಸರಿ ಸರಿ, ನಿನಗಿನ್ನೇನು ಬಲವಂತ ಮಾಡೋದು? ನಿಂಗೆ ಯಾವಾಗ ಇಷ್ಟ ಬರ್ತತ ಅವಾಗಲೇ ಹೇಳು. ಅಮ್ಮಾಗ ಇಟ್ಕೊಡ್ತಾಳೆ ಉಣ್ಣಂತೆ. ಮತ್ತೆ ಆರಿದ ಮುದ್ದೆ ಏನು ಉಣ್ಣಕ್ಕೆ ಹೋಕ್ಕೀಯಾ? ಹೇಳು ಹೊಟ್ಟೆ ಸತಿ ಅಂದ್ರೆ. ಮತ್ತೆ ಇನ್ನೊಂದಿಟ್ಟು ಬಿಸಿ ಮುದ್ದೆ ಮಾಡ್ಕೊಡ್ತಾಳೆ ಉಣ್ಣಂತೆ. ಸರಿ ಗುಂಡು, ಹಾಗೆ ಮಾಡ್ತೀನಿ. ಗುಂಡು, ಅದು ನಾನು ಮತ್ತೆ ಬೆಂಗಳೂರಿಗೆ ವಾಪಸ್ ಹೊರಳ? ಅಯ್ಯ ಏನಾಗಿತ್ತೆ ರಂಗು ನಿನಗೆ? ಬರೇ ಊರಿಗೆ ಹೋಗೋದೇ ಮಾತಾಡ್ತೀಯ, ಯಾಕೆ ಇಲ್ಲಿರಕ್ಕಾಗ್ತಲ್ಲ ನಿನಗೆ? ಏ ಹಾಗೇನಿಲ್ಲ ಕಣೆ ಗುಂಡು, ನಾನು ಹೇಳ್ತಾ ಇರೋದು ಕೆಲಸ ಎಲ್ಲ ಬಿಟ್ಟು ಬಂದಿನಲ್ವಾ, ಇಷ್ಟು ದಿನ ರಜೆ ಕೊಡ್ತಾಳೆ ಹೇಳು ನೀನೇ. ಅಯ್ಯೋ ನಾನು ಹೇಳಿದನ್ ಬಿಡು ಸುರೇಶಿಗೆ, ಅವ್ನು ಮಾತಾಡ್ತೀನಿ ಅಂತ ಹೇಳಿದಾನೆ ಕೆಲ್ಸದ ಬಗ್ಗೆ. ಏ ಬೇಡ ಗುಂಡು, ಮತ್ತೇನು ನಾನು ಇವಾಗ ಹೋಗಿ ಮತ್ತೆ ನಿಮ್ಮೂಲ ಜಾತ್ರೆಯಲ್ಲಿ ಬರ್ತೀನಿ ಕಣೆ. ಅವಾಗೂ ಬರುವೆ ಅಂತೆ. ಇವಾಗೇನು ಹೋಗಕ್ ಹೋಗ್ಬೇಡ. ಹತ್ರದಲ್ಲಿ ಹಬ್ಬ ಬಂತು, ಹಬ್ಬ ಇಟ್ಕೊಂಡು ಹೆಂಗ್ ಹೋಗಿಯೇ ರಂಗು? ಹಬ್ಬ ಗಿಬ್ಬ ಎಲ್ಲ ಮಾಡ್ಕೊಂಡು ಹೋಗೋನ್ ಸುಮ್ನಿರು.
ಹ್ಞೂ ಕಣ್ ಸಣ್ಣತ್ತೆ, ಯುಗಾದಿ ಹಬ್ಬ ಬೇರೆ ಬಂತು, ಹಬ್ಬ ಮಾಡ್ಕೊಂಡು ಹೋಗೋನ್ ಸುಮ್ಕಿರು. ಮತ್ತೇನು ಹಿಂಗ್ ಬಂದ್ ಹಿಂಗ್ ಹೋಗ್ತಿ. ಹಬ್ಬ ನೋಡಿದ್ರೆ ದೂರ ಇಲ್ಲ, ಇನ್ನೊಂದು 4-5 ದಿವಸದಾಗ ಹಬ್ಬ. ಆಟತ್ತಿಗೆ ಹೋಗುವಂತ ಹಬ್ಬ ಮುಗಿಸ್ಕೊಂಡು ಮತ್ತೆ ಹಬ್ಬ ಹತ್ರ ಇದ್ದಾಗ ಹೋದ್ರೆ ಏನ್ ಚಂದಾಗಿರ್ತತಿ.
ಅಯ್ಯೋ ಅಲ್ಲೂ ಹಬ್ಬ ಮಾಡ್ಬೇಕಲ್ವೇನೆ?
ಅಯ್ಯೋ ಅಲ್ಲೇನ್ ಹಬ್ಬ ಮಾಡ್ತಿರ್ತಾಗ ನೀವು? ಅಲ್ಲೇನು ನೀವೇ ನಮ್ಮಂಗೇನು ಹಳ್ಳಿಗಳಿಗೆ ಚಂದ್ರ ನೋಡ್ದಂಗೇನು ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ಹೋಗಿ ಚಂದ್ರನ ನೋಡ್ತೀರಾ? ಅಯ್ಯೋನಿಲ್ಲ, ಅಡಿಗೆ ಮಾಡ್ಕೊಂತೀರಾ, ಪೂಜೆ ಮಾಡ್ಕೊಂಡ್ ಸುಮ್ಮ ಉಣ್ತೀರಾ. ಇಲ್ಲಿ ಆದ್ರೆ ನೋಡು, ಇಡೀ ಊರಿಗೆ ಊರೇಯ ಚಂದ್ರ ನೋಡೋ ಹಬ್ಬ ಹೆಂಗ್ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ್ಕೊಂಡ್ ಚಂದ್ರ ನೋಡ್ತೀವಿ. ಅದೆಲ್ಲ ನೋಡಕ್ಕೆ ಒಂಥರ ಚೆನ್ನಾಗಿರ್ತದೆ ಹಳ್ಳಿಗೆ ಹಬ್ಬ. ಅದನ್ನೆಲ್ಲ ನೋಡ್ಕೊಂಡು ಹಬ್ಬ ಮಾಡ್ಕೊಂಡು ಹೋಗುವಂತೆ ಸುಮ್ಕಿರತ್ತೆ ನೀನು. ಬೇಕಾದ್ರೆ ನಿಮ್ಮ ಅವಳ ಮಗನ್ನು ಮತ್ತೆ ಸೊಸೆನೂ ಇಲ್ಲೇ ಕರ್ಸ್ಕೊಂಬಿಡು. ಫೋನ್ ಮಾಡಿ ಹಬ್ಬ ಇಲ್ಲೇ ಮಾಡ್ಕೊಂಡು ಎಲ್ಲರೂ ಜೊತೆಗೆ ಹೋಗೋಣಂತೆ ಬಂದ್ಬಿಡ್ರಿ ಅಂತ ಹೇಳಿ. ಅವಾಗ ಇನ್ನೂ ಚೆನ್ನಾಗಿರ್ತೈತಿ. ಹಬ್ಬದಾಗೆ ಮನೆಯೆಲ್ಲ ಸಂಬಂಧಿಕರುಗಳೆಲ್ಲ ಕೂಡ್ಕೊಂಡು ಹಬ್ಬ ಮಾಡಿದ್ರೆ ಭಾರಿ ಚೆನ್ನಾಗಿರ್ತೈತಿ ನೋಡಕ್ಕೆ, ಮನೆ ತುಂಬಾ ಜನ ಇದ್ರಿ.
ಹ್ಞೂ ಕಣೆ, ಹಂಗೆ ಮಾಡ ನೀರು. ಸುರೇಶಿಗೆ ಇವತ್ತೇ ಫೋನ್ ಮಾಡಿ ಹೇಳ್ತೀನಿ. ನೀನ್ ಹೆಂಡ್ರನು ಕರ್ಕೊಂಡ್ ಬಂದ್ಬಿಡಪ್ಪ, ಇಲ್ಲೇ ಯುಗಾದಿ ಹಬ್ಬ ಮಾಡಂತಿ ಅಂತ ಹೇಳಿ.
ಹ್ಞೂ ಕಣತ್ತೆ, ಹಂಗೆ ಮಾಡು, ಫೋನ್ ಮಾಡಿ ಹೇಳ್ಬಿಡು, ಬರ್ಲಿ ಪಾಪ ಅವರು.
ಹ್ಞೂ, ಇವತ್ತೆಯ ಕೇಳ್ತೀನಿ ಸಾಯಂಕಾಲದಂಗೆ ಫೋನ್ ಮಾಡಿ. ಅವನೀಗ ಕೆಲ್ಸಕ್ಕೆ ಹೋಗಿರ್ತಾನೆ, ಅವ್ನು ಬರೋದು ರಾತ್ರಿ ಕತೆ, ರಾತ್ರಿ ಫೋನ್ ಹಚ್ಚಿ ಹೇಳ್ತೀನಿ.
ಹ್ಞೂ ಸರಿ ಕಣತ್ತೆ. ಅತ್ತೆ, ಮತ್ತೆ ಹಬ್ಬಕ್ಕೆ ಒಂದಿಟು ಮನೆಯೆಲ್ಲ ಈ ಸ್ವಚ್ಛ ಮಾಡೋಣ ಅಂತ ಹೋದಿನಿ. ಶಿವರಾತ್ರಿಗೆ ಮಾಡಿದ್ದೆ. ಇನ್ನೊಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಧೂಳು ಮತ್ತೆ ಮೆತ್ಕೊಂಡತಿ. ಒಂದಿಟ್ಟು ಧೂಳು ಹೊಡೆದು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೋದಿನಿ ನಾಳೆ.
ಹ್ಞೂ, ನಾಳೆ ಎಲ್ಲ ಮಾಡ್ಕೊಂಬಿಡು. ಅವೇನು ರಗ್ಗು ಬೆಡ್ಶೀಟು ತೊಳೆಯುವುದವ, ಅವನ್ನೆಲ್ಲ ನೆನಾಕ್ ಬಿಟ್ಬಿಡು. ನಾನು ಹಂಗೆ ಬೆಳಗ್ಗೆ ನೀರು ಬಿಡ್ತಾರಲ್ಲ, ಎದ್ದಾಕ್ತೀನಿ. ನೀನ್ ಆಟತಿಗೆ ಎಲ್ಲ ಧೂಳು ಗೀಳು ಕೊಡ್ಕೊಂಡು ಹಿಂಗೆ ಅನ್ಕೊಂಡು ಒಂಚೂರು ಬಳ್ಕೊಂಡು ಆ ಸಾಮಾನುಗಳೆಲ್ಲ ತೊಳ್ಕೊಂಬಿಡು.
ಹ್ಞೂ ಸರಿ ಕಣತ್ತೆ, ಹಂಗೆ ಮಾಡ್ತೀನಿ.
ಹ್ಞೂ, ಈ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಈ ಹೋಗಿ ಹಬ್ಬದ ರೇಷನ್ನು ಹುಡುಗರಿಗೆ ಬಟ್ಟೆ ಗಿಟ್ಟೆ ತೊಂದ್ರಾಕತ್ತ ಆಮೇಲೆ.
ಹ್ಞೂ ಕಣತ್ತೆ, ಹಂಗೆ ಮಾಡು.
ಗುಂಡು, ಈ ಸಲ ಯುಗಾದಿ ಹಬ್ಬಕ್ಕೆ ಎಲ್ಲಾಲಿಗೂ ನಾನೇ ಬಟ್ಟೆ ಕೊಡಿಸ್ತೀನಿ ಕಣೆ. ಅಯ್ಯ ಬ್ಯಾಡ್ ಬಿಡು, ಅದ್ನೆಲ್ಲ ನೀನ್ ಯಾಕೆ ಮಾಡ್ತೀಯ? ನೀನು ನಮ್ಮನೆಗ್ ಬಂದಿರೋದು, ನಾವು ನಿನಗೆ ಕೊಡಿಸ್ಬೇಕು. ನೀನ್ ಎಲ್ಲರಿಗೂ ಕೊಡ್ಸಿದ್ರೆ ನಿಮ್ಮ ಮಾವಯ್ಯ ಕೊಡ್ತಾನೆ ಸುಮ್ಕೂರು. ದುಡ್ಡ ಈ ಕಾಯಿ ಮಾರಿದ್ದು ಐತಿ, ಅದನ್ನ ಕೊಡ್ತಾನೆ, ಎಲ್ಲರಿಗೂ ಹೋಗಿ ತಗೊಂಬರೋಣಂತ ಬಟ್ಟೆನ. ಆಮೇಲೆ ನಿನಗೆ ಏನ್ ಬೇಕಾದ್ ತಗೊಳಂತೆ. ನೀನ್ ಯಾತಿಗೆ ಇಲ್ಲಿಗೆ ಬಂದು ನಮ್ಗೆಲ್ಲ ಬಟ್ಟೆ ಕೊಡಿಸ್ತೀಯ? ನಾವು ಕೊಡಿಸ್ಬೇಕಾಗಿರೋದು ನಿನಗೆ. ಹಂಗಲ್ಲ ಗುಂಡು, ನನ್ನ ಖುಷಿಗೋಸ್ಕರ. ನಿಮಗೆಲ್ಲ ಬಟ್ಟೆ ಕೊಡ್ಸಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ, ಅದಕ್ಕೆ ನಾನೇ ಕೊಡಿಸ್ತೀನಿ ಅಂತ ಹೇಳ್ದೆ.
ಅವತ್ತೆ ಬಟ್ಟೆ ಕೊಡಿಸ್ತೀನಿ ಅಂತತಿ, ಇವತ್ತೆ ಯಾಕೆ ಬೇಡ ಅಂತತಪ್ಪ. ಅಪರೂಪಕ್ಕೆ ಏನೋ ಕೊಡಿಸ್ತೀನಿ ಅಂತ ಹೇಳ್ತೈತಿ.
ಬ್ಯಾಡ್ ಕಣೆ ರಂಗು, ಸುಮ್ ಕುತ್ಕ. ನಮ್ಮನೆಗ್ ಬಂದಿರೋದ್ ನಿನ್ ಹೆಣ್ಮಗಳು, ನಿಮಗೆ ನಾನ್ ಕೊಡ್ಬೇಕು. ನಿನಗೆ ನಾವು ಮೊದ್ಲು ತುಂಬ ಕಳಿಸ್ಬೇಕು. ಅಂತದ್ರಲ್ಲಿ ನೀನು ನಮ್ಗೆಲ್ಲ ಕೊಡಿಸ್ತೀನಿ ಅಂತ ಕುತ್ಕಂದ್ರೆ ಅದೆಲ್ಲ ಏನು ಬೇಡ. ಹಂಗು ನಿನಗೆಲ್ಲ ಪ್ರೀತಿ ಇದ್ರೆ ನೀನು ಮುಂದಿನ ಸಲ ಬರ್ತೀಯಲ್ಲ ಜಾತ್ರೆಗೆ, ಆವಾಗ ತಗೊಂಬರುವಿ ಅಂತೆ. ಈಗ ನೀನು ಹಬ್ಬದಾಗೆ ನಮ್ಮ ಮನೆಗೆ ಬಂದೀಯ ಮಗಳು, ನಿನಗೆ ನಾವು ಕೊಡ್ಬೇಕು. ಸುಮ್ಮನೆ ಮೊದ್ಲು ತುಂಬಿಸ್ಕೊಂಡು ಚಂದವಾಗಿ ಹಬ್ಬ ಮಾಡ್ಕೊಂಡು ಹೋಗು ಚಂದವಾಗಿ.
ಅಯ್ಯ, ಇವತ್ತು ನೋಡ ಹೆಂಗಿಡ್ತು. ಇವತ್ತೇನು ಕೊಡ್ಸಲ್ಲ, ಕೊಡಿಸ್ತೀನಿ ಅಂತ ಹೇಳ್ತೈತೆ ಅವತ್ತೆ. ಅವತ್ತೆಗೂ ಬಿಡ್ತುಲ್ಲ. ಅವತ್ತೆ ಹತ್ರ ಹೆಂಗಾರ ಮಾಡಿ ಒಂದು ಒಳ್ಳೆ ಸೀರೆ ತಗಂತಿದ್ದಿ ಹಬ್ಬಕ್ಕೆ. ಇವತ್ತೆದು ಒಂದು ಸೀರೆ ಆಗೋದು, ಅವತ್ತೆದು ಒಂದು ಸೀರೆ ಆಗೋದು, ಎರಡು ಸೀರೆ ಹಂಗ ಬರ್ತದ್ದು. ಇವತ್ತು ನೋಡ್ರೆ ಬ್ಯಾಡ್ ಕಣೆ ರಂಗು ಅಂದ್ಬಿಡ್ತು.
ಸಲಿಗುಂಡು ಆಯ್ತು, ನಾನು ಯಾಕೆ ನಿನ್ನಿಷ್ಟಕ್ಕೆ ವಿರುದ್ಧ ಹೋಗ್ಲಿ? ಮುಂದಿನ ಸಲ ಬಲ್ಬೇಕಾದ್ರೆ ಎಲ್ಲಾಲಿಗೂ ಬಟ್ಟೆನ ನಾನೇ ತಗೊಂಡ್ ಬಲ್ತೀನಿ. ಹಾ, ಇದು ನನ್ ರಂಗು ಅಂದ್ರೆ ಗೊತ್ತಾತಾ? ಈಗ ನಮ್ಮನೆಗೆ ಬಂದಿರೋದು ನೀನು. ಅದೆಲ್ಲ ಮಾಡಕ್ ಹೋಗ್ಬೇಡ.
ಓ, ಹಂಗಾದ್ರೆ ಅತ್ತೆ ಹಬ್ಬ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗತ್ತೆ?
ಹ್ಞೂ, ಮತ್ತೆ ಹಬ್ಬ ಎಲ್ಲ ಮುಗಿಸ್ಕೊಂಡ್ ಚಂದವಾಗಿ ಉಂಡು ತಿಂದು ಆಮೇಲೆ ಒಕ್ಕಳೆ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಇವತ್ತಿನ ಈ ಕತೆ ಹೇಗಿತ್ತು ಅಂತೇಳಿ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.